ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನು Subscribe ಮಾಡಿಲ್ಲ ಅಂದ್ರೆ ಈಗಲೇ Subscribe ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ತಾಂಡವ್ ವಾಪಸ್, ಇನ್ಯಾವತ್ತೂ ನಾನು ಮುಖನ ತೋರಿಸಲ್ಲ ಭಾಗ್ಯ, ನೀನು ಖುಷಿಯಾಗಿರಬೇಕು, ಮನೆಯವರು ಖುಷಿಯಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು, ಇನ್ನೇನು ಬೇಡ ಅಂತ ತಾಂಡವ್ ಹೇಳಿ, ತನ್ವಿ ನೀನ್ ಇಲ್ಲೇ ಇರೋ, ಭಾಗ್ಯನ ಜೊತೆ ಇದ್ರೆ ಮಾತ್ರನೇ ನಿನ್ನ ಜೀವನ ಹಾಗೇನೆ ಮನೆಯವರ ಜೀವನ ಚೆನ್ನಾಗಿರೋದು, ಹಾಗೆ ಖುಷಿಯಾಗಿರೋದು ಅಂತ ತಾಂಡವ್ ಹೇಳಿದಾಗ, ಪಪ್ಪ ಏನು ಅಂತ ಮಾತನಾಡ್ತಿದ್ದೀರಾ, ನಾನು ನಿಮ್ಮ ಜೊತೆ ಇದ್ರೂ ಕೂಡ ಖುಷಿಯಾಗೇ ಇರ್ತೀನಿ ಪಪ್ಪ, ಆದ್ರೆ ನೀವು ನಮ್ಮಿಂದ ದೂರ ಆಗ್ಬೇಡಿ. ಅಲ್ಲ, ಅಮ್ಮನಿಗೋಸ್ಕರ ಅಂತ ಮನೆಯವರೆಲ್ಲರೂ ಇದ್ದಾರೆ, ಇವರೆಲ್ಲ ನೋಡ್ಕೊಂತಾರೆ ಅಮ್ಮನ್ನ, ಅಮ್ಮನ ಜೊತೆಯಾಗಿ ಇರ್ತಾರೆ, ಆದ್ರೆ ನಿಮಗೋಸ್ಕರ ಯಾರಿದ್ದಾರೆ ಪಪ್ಪ, ನಾನು ನಿಮ್ಮ ಜೊತೆಗೆ ಇಲ್ಲ ಅಂತಂದ್ರೆ ಆಗ ನೀವೇನ್ ಮಾಡ್ತೀರಾ ಪಪ್ಪ ಅಂತ ಆಗ ತನ್ವಿ ಹೇಳಿ, ಅದಕ್ಕೆ ನಾನು ಪಪ್ಪನ ಜೊತೆಗೆ ಹೋಗ್ತೀನಿ ಅಂತ ಬೇಜಾರು ಮಾಡ್ಕೊಂಡು ತನ್ವಿ ಹೇಳಿ, ಆಗ ದಯವಿಟ್ಟು ಅಮ್ಮ ಕ್ಷಮಿಸಿ ಬಿಡು, ಅವರನ್ನ ಒಂಟಿ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಪಪ್ಪನ ಜೊತೆನೆ ಹೋಗ್ತೀನಿ ಅಂತ ತನ್ವಿ ಹೇಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಯಾರನ್ನು ಕೂಡ ಮರೆಯಲ್ಲ ಅಂತ ತನ್ವಿ ಹೇಳಿದ ತಕ್ಷಣ, ತನ್ವಿ ನಿಮ್ಮ ಪಪ್ಪ ಏನು ಒಂಟಿಯಾಗಿರೋದಿಲ್ಲ, ಯಾಕೆ ಅಂತಂದ್ರೆ ಅವರ ಜೊತೆಗೆ ಯಾವಾಗ್ಲೂ ನಾನಿರ್ತೀನಿ, ಇಷ್ಟು ದಿನ ನಾನೇ ಅಲ್ವಾ ಇದ್ದಿದ್ದು, ಈಗ ನೀನೇನು ಬರೋದು ಬೇಕಾಗಿಲ್ಲ, ನಾನು ತಂಡ ತಾಂಡವ್ನ ನಾನು ತಾಂಡವ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಶ್ರೇಷ್ಠ ಹೇಳಿದಾಗ, ನಾನು ಎಲ್ಲಿಗೂ ಬರಲ್ಲ, ಹಾಗೆ ನೀನು ಮನೆಯಲ್ಲಂತೂ ನಾನು ಇರಲ್ಲ ಅಂತ ಕೋಪ ಮಾಡ್ಕೊಂಡು ತಾಂಡವ್ ಹೇಳ್ತಾರೆ. ಮನೆ ಬಿಟ್ಟು ಬಂದಾಗಲೇ ಎಲ್ಲ ಸಂಬಂಧ ಮುಗೀತು ಅಂತ ಆದಿ ಕೂಡ ಭಾಗ್ಯನ್ನ ನೋಡೋಕೆ ಅಂತ ಮನೆ ಹತ್ರ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ತಾಂಡವ್ ವಾಪಸ್ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಾದ್ರೆ, ಅಮ್ಮ ನಿಮ್ಮನ್ನ ಕೇಳ್ಕೊಂತಾ ಇದ್ದೀನಿ, ಹೇಗಾದ್ರೂ ಮಾಡಿ ಪಪ್ಪನ ತಡೀರಿ, ನಿಮ್ಮಿಂದ ಮಾತ್ರ ಸಾಧ್ಯ, ಒಂದೇ ಒಂದು ಸಲಿ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ಪಪ್ಪ ನಮ್ಮ ಜೊತೆನೇ ಇರ್ತಾರೆ, ನನಗೋಸ್ಕರ ಆದ್ರೂ ದಯವಿಟ್ಟು ಹೇಳಿ ಅಂತ ಆಗ ತನ್ವಿ ಕೇಳ್ಕೊಂಡಿದ್ದ ತಕ್ಷಣನೇ, ಇಲ್ಲ ನಾನು ಪಪ್ಪನ ಜೊತೆನೇ ಹೋಗ್ತೀನಿ, ಅವರು ಒಬ್ಬರೇ ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ತನ್ವಿ ಹೋಗ್ತಿರ್ಬೇಕಾದ್ರೆ, ತನ್ವಿ ಒಂದು ನಿಮಿಷ ನಿಂತ್ಕೋ, ಹೋಗಿ ನಿಮ್ಮ ಪಪ್ಪನ ವಾಪಸ್ ಬರೋಕೆ ಹೇಳು, ಮನೆಯ ಒಳಗೆ ಇರೋಕೆ ಹೇಳು ಅಂತ ಆಗ ಭಾಗ್ಯ ಹೇಳಿದ ತಕ್ಷಣನೇ ಮನೆಯವರೆಲ್ಲರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಭಾಗ್ಯ ಏನ್ ಹೇಳ್ತಿದ್ದೀಯಾ ಅಂತ ಕುಸುಮ ಹೇಳಿದಾಗ, ಹೌದು ಅತ್ತೆ, ಸರಿಯಾಗಿ ಹೇಳ್ತಾ ಇದ್ದೀನಿ, ನಾನು ಈ ನಿರ್ಧಾರ ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ ಅಂತ ಆಗ ಭಾಗ್ಯ ಹೇಳಿ, ಹೋಗು ತನ್ವಿ, ನಿಮ್ಮ ಪಪ್ಪನನ್ನ ಕರ್ಕೊಂಡು ಬಾ ಅಂತ ಹೇಳಿದ ತಕ್ಷಣನೇ ಅಷ್ಟರಲ್ಲಿ ಆದಿ ಕೂಡ ಬರ್ತಾರೆ. ಆಗ ಆದಿ ಮತ್ತೆ ತಾಂಡವ್ ಇಬ್ಬರು ಕೂಡ ನಿಂತಿರುವಾಗ ತುಂಬಾ ಬೇಜಾರಾಗುತ್ತೆ ಭಾಗ್ಯಂಗೆ. ಆಗ ಏನ್ ಮಾಡೋದು ಅಂತ ಗೊತ್ತಾಗದೆ ಈ ನಿರ್ಧಾರ ತಗೊಂಡಿದ್ದೀನಿ, ಆದ್ರೆ ಇದರಿಂದಾಗಿ ಯಾರಿಗೂ ಕೂಡ ಬೇಜಾರಾಗಬಾರದು, ಆದಿ ಅವರಿಗಂತೂ ತುಂಬಾನೇ ಬೇಜಾರಾಗಬಾರದು, ಅವರು ನನ್ನ ಮಾತನ್ನ ಅರ್ಥ ಮಾಡ್ಕೊಂಡು ಹಾಗೇನೆ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಅಂತ ಭಾಗ್ಯ ಅನ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಪಪ್ಪ ಅಮ್ಮನೇ ಹೇಳ್ತಾ ಇದ್ದಾರೆ ನಿಮ್ಮನ್ನ ಮನೆ ಒಳಗಡೆ ಬರೋದಕ್ಕೆ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ. ಹಾಗಂದ್ಮೇಲೆ ಅಮ್ಮ ನಿಮ್ಮನ್ನ ಕ್ಷಮಿಸಿದ್ದಾರೆ ಅಂತ ಆಯ್ತು, ಅವರು ನಿಮಗೆ ವಾಪಸ್ ಬರೋದಕ್ಕೆ ಹೇಳಿದ್ದಾರೆ, ಬನ್ನಿ ಪಪ್ಪ ಅಂತ ಹೇಳಿ ಆಗ ತನ್ವಿ ಹೋಗಿ ಕರ್ಕೊಂಡು ಬರ್ತಾರೆ. ಭಾಗ್ಯ, ನಿಜ ಹೇಳ್ತಿದ್ಯಾ? ನನಗೆ ನಂಬಕ್ಕೆ ಆಗ್ತಿಲ್ಲ, ನನ್ನನ್ನ ನೀನು ಕ್ಷಮಿಸಿ ಮತ್ತೆ ಒಪ್ಕೊಂತಾ ಇದ್ಯಾ, ತುಂಬಾ ಖುಷಿ ಆಗ್ತಿದೆ ಅಂತ ತಾಂಡವ್ ಹೇಳಿದಾಗ, ಕ್ಷಮಿಸೋದು ಬೇಡೋದು ಆಮೇಲೆ ಯೋಚನೆ ಮಾಡೋಣ, ಆದ್ರೆ ತನ್ವಿಗೋಸ್ಕರ ಅಂತ ಒಪ್ಪಿಕೊಂಡು ಮನೆ ಒಳಗಡೆ ಬರೋದಕ್ಕೆ ಹೇಳ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಬೇಡ, ನಾನು ಹೇಳೋದನ್ನ ಕೇಳು, ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅವರು, ಹಾಗೆ ನೀನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸಬೇಡ ಅಂತ ಆಗ ಕುಸುಮ ಹೇಳಿದಾಗ, ಅತ್ತೆ ದಯವಿಟ್ಟು ಇದರ ಬಗ್ಗೆ ಏನು ಮಾತನಾಡಬೇಡಿ ಅಂತ ಭಾಗ್ಯ ಹೇಳ್ತಾರೆ. ಅಮ್ಮ ಯಾಕಮ್ಮ ಈ ತರ ಆಡ್ತಿದ್ದೀರಾ? ಭಾಗ್ಯನೇ ಒಪ್ಪಿಕೊಂಡ ಮೇಲೆ ನಿಮ್ಮದೇನು ಅಲ್ಲ, ನೀವು ಸುಮ್ಮನೆ ಇರೋಕೆ ಆಗಲ್ವಾ? ಗಂಡ ಹೆಂಡತಿ ಅಂತ ಒಂದು ಸಮಸ್ಯೆ ಬರುತ್ತೆ ಹೋಗುತ್ತೆ, ಜಗಳ ಆಗುತ್ತೆ ಹೋಗುತ್ತೆ, ಹಾಗಂತ ದೂರ ಮಾಡ್ಕೊಳ್ಳೋಕೆ ಆಗುತ್ತಾ? ನೀವು ಮಾತನಾಡೋದನ್ನ ನೋಡಿದ್ರೆ ಇವರಿಬ್ಬರು ಒಂದಾಗಲೇಬಾರದು ಅನ್ನೋ ತರ ಇದೆ ನೋಡಿ ಬಿಕ್ತಿ ಅಮ್ಮ. ಭಾಗ್ಯ ಒಪ್ಪಿಕೊಂಡ ಇದ್ದಾಯ್ತು, ಈಗ ಬೇರೆ ಯಾರು ಏನು ಮಾತನಾಡಬೇಡಿ, ಈಗ ಅವರಿಬ್ಬರು ಗಂಡ ಹೆಂಡತಿ ಖುಷಿಯಾಗಿದ್ದಾರೆ, ಹಾಗೆ ಇರಲಿ ಅಂತ ಕೋಪ ಮಾಡಿಕೊಂಡು ಸುನಂದ ಹೇಳ್ತಾರೆ. ಭಾಗ್ಯ, ನೀನು ಸರಿಯಾಗಿರೋ ನಿರ್ಧಾರನೆ ಮಾಡಿದ್ದೀಯಾ, ಇದು ತನ್ವಿ ತನ್ಮೈಗೋಸ್ಕರ ಅವರು ಖುಷಿಯಾಗಿರಬೇಕು ಅಂತ ಈ ನಿರ್ಧಾರ ಮಾಡಿದ್ದೀಯಾ, ಸರಿಯಾಗಿ ಇದೆ ನಿನ್ನ ನಿರ್ಧಾರ ಅಂತ ಸುನಂದ ಹೇಳಿದಾಗ, ಇಲ್ಲ ಇದನ್ನ ನಾನಂತೂ ಒಪ್ಪಿಕೊಳ್ಳಲ್ಲ ಅಂತ ಆಗ ಕುಸುಮ ಹೇಳ್ತಾರೆ. ಆಗ ಧರ್ಮ ಕೂಡ ಅದನ್ನೇ ಹೇಳ್ತಾರೆ. ಅತ್ತೆ ಮಾವ ದಯವಿಟ್ಟು ನನ್ನ ಮಾತಿನ ಮೇಲೆ ಗೌರವ ಇದ್ರೆ, ನನ್ನ ಮೇಲೆ ನಂಬಿಕೆ ಇದ್ರೆ ದಯವಿಟ್ಟು ಇದರ ಬಗ್ಗೆ ಏನು ಮಾತನಾಡಬೇಡಿ ಅಂತ ಬೇಜಾರು ಮಾಡ್ಕೊಂಡು ಭಾಗ್ಯ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಒಳಗಡೆ ಹೋಗಿ ಮಾತನಾಡೋಣ, ಅಳಿ ಅಂದ್ರೆ ನೀವು ನಿನ್ನೆಯಿಂದ ಊಟ ಬೇರೆ ಮಾಡಿಲ್ಲ, ಬನ್ನಿ ಹೋಗೋಣ, ನೀವು ಆರಾಮವಾಗಿ ಕುತ್ಕೊಳ್ಳಿ ಮನೆ ಒಳಗಡೆ ಬಂದು ಅಂತ ಸುನಂದ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಆದಿ ಬಂದಿದ್ದನ್ನು ನೋಡಿ ಆಗ ಆದಿಯವರೇ ನಿಮ್ ಹತ್ರ ಏನು ಮಾತನಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಪರವಾಗಿಲ್ಲ ಭಾಗ್ಯ, ಏನ್ ಹೇಳೋದು ಅಂತ ನನಗೂ ಗೊತ್ತಾಗ್ತಿಲ್ಲ, ನೀವು ಆದ್ರೆ ತಾಂಡವ್ನ ಕ್ಷಮಿಸಿ ಒಪ್ಕೊಂತೀರಾ ಅಂತ ನನ್ನ ಕನಸಲ್ಲೂ ಸಹ ಅನ್ಕೊಂಡಿರ್ಲಿಲ್ಲ ಭಾಗ್ಯ ಅಂತ ಹೇಳಿದ ತಕ್ಷಣನೇ ಆಗ ನನ್ನ ಪರಿಸ್ಥಿತಿ ಆಗಿದೆ, ನಾನು ಏನ್ ಮಾಡೋದು ಅಂತ ಆದಿ ಹೇಳ್ತಾರೆ. ಆಗ ಆದಿ ಗಂಡ ಹೆಂಡತಿ ಇಬ್ಬರು ಒಂದಾಗಿದ್ ಒಂದಾಗೋಯ್ತು, ಗಂಡ ಹೆಂಡತಿ ಇಬ್ಬರು ಒಂದಾಗಿದ್ದಾಯ್ತು, ಈಗ ನಮ್ಮೆಲ್ಲರಿಗೂ ತುಂಬಾನೇ ಖುಷಿಯಾಗಿದೆ, ಇನ್ನು ಮುಂದೆ ನೀನು ಕೆಲಸಕ್ಕೆ ಬರೋದು ಬೇಡ ಅನ್ಸುತ್ತೆ, ಯಾಕೆ ಅಂತಂದ್ರೆ ನಮಗೆ ಸಹಾಯ ಮಾಡಕ್ಕೆ ಅಂತ ಅಳಿಯಂದ್ರೆ ಬಂದಿದ್ದಾರೆ, ಅವರೇ ಎಲ್ಲದನ್ನು ಮಾಡ್ತಾರೆ, ಇನ್ನು ಮುಂದೆ ನಿಮ್ಮ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಂತ ಸುನಂದ ಹೇಳಿದ ತಕ್ಷಣನೇ ಆಗ ತುಂಬಾನೇ ಬೇಜಾರ್ ಮಾಡ್ಕೊಂಡು ಭಾಗ್ಯ ಏನಿದೆಲ್ಲ ಅಂತ ಆದಿ ಹೇಳ್ತಾರೆ. ಫ್ರೆಂಡ್ ನಿನ್ನ ಹತ್ರ ಮಾತನಾಡಬೇಕು ಬಾ ಇಲ್ಲಿ ಅಂತ ಹೇಳಿ ಭಾಗ್ಯ ನೀನು ಬಾ ಅಂತ ಕುಸುಮ ಕರ್ಕೊಂಡು ಹೋಗ್ತಾರೆ. ಆಗ ಯಾಕ್ ಭಾಗ್ಯ ಈ ತರ ಮಾಡಿದೆ, ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದೆ, ಏನೇ ಆದ್ರೂ ಕೂಡ ತಾಂಡವನ ಒಪ್ಪಿಕೊಳ್ಳಲ್ಲ ಅಂತ, ಆದ್ರೆ ನೀವು ನೋಡಿದ್ರೆ ಈ ನನ್ನ ಪ್ರೀತಿಗೆ ಮೋಸ ಮಾಡ್ಬಿಟ್ರಲ್ಲ ಭಾಗ್ಯ ಅಂತ ಆಗ ಆದಿ ಹೇಳಿದ ತಕ್ಷಣನೇ ಆದಿ ಆದಿಯವರೇ, ಏನ್ ಹೇಳ್ತಿದ್ದೀರಾ? ನಾನು ನಿಮ್ಮ ಪ್ರೀತಿಗೆ ಮೋಸ ಮಾಡದ್ನ ಅಂತ ಭಾಗ್ಯ ಹೇಳಿದಾಗ, ಇನ್ನೇನು ಮಾಡಿದ್ರೆ ನೀವು ತಾಂಡವ್ನ ಒಪ್ಪಿಕೊಂಡಿದ್ದು ನನ್ನ ಪ್ರೀತಿಗೆ ಮೋಸ ಮಾಡಿದಾಗ ಅಲ್ವಾ? ಹಾಗೆ ನಿಮ್ಮ ಪ್ರೀತಿಗೆ ನೀವು ಮೋಸ ಮಾಡಿಕೊಂಡಾಗ ಅಲ್ವಾ ಅಂತ ಯಾಕೆ ಈ ತರ ಮಾಡಿದ್ರಿ? ನೀವು ನನ್ನ ಪ್ರೀತಿಸ್ತಾ ಇದ್ರಿ, ನನ್ನನ್ನ ನೀವು ಒಪ್ಕೋಬೇಕು ಅಂತ ತಯಾರಾಗಿದ್ರಿ, ಅದನ್ನ ಹೇಳ್ಬೇಕು ಮಾತನಾಡ್ಬೇಕು ಅಂತಾನೆ ನನ್ನ ಹುಡುಕಿಕೊಂಡು ಬಂದಿದ್ದು ಅಂತ ಚೆನ್ನಾಗಿ ಗೊತ್ತು. ಆದ್ರೆ ಅಷ್ಟರಲ್ಲಿ ಏನೇನೋ ಆಗೋಯ್ತು. ಆದ್ರೆ ಯಾವುದೇ ಕಾರಣಕ್ಕೂ ನೀವು ಕ್ಷಮಿಸಲ್ಲ ಅಂತ ತುಂಬಾ ನಂಬಿಕೆ ಇಟ್ಕೊಂಡಿದ್ದೆ. ಆದ್ರೆ ನೀವು ಈ ತರ ಮಾಡಿ ನನಗೆ ಮೋಸ ಮಾಡ್ಬಿಟ್ರಿ ಭಾಗ್ಯ. ಆದಿ ಹೇಳಿದ ತಕ್ಷಣನೇ ಭಾಗ್ಯಂಗೆ ತುಂಬಾನೇ ಬೇಜಾರಾಗುತ್ತೆ. ದಯವಿಟ್ಟು ಆದಿಯವರೇ, ಈ ತರ ಎಲ್ಲ ಮಾತನಾಡಬೇಡಿ, ನಾನು ಯಾವ ಮೋಸನೂ ಮಾಡಿಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ ಅಂತ ಭಾಗ್ಯ ಹೇಳಿದಾಗ, ಫ್ರೆಂಡ್ ಭಾಗ್ಯ ಅಂದು ಇದರಲ್ಲಿ ಯಾವ ತಪ್ಪು ಇಲ್ಲ, ಭಾಗ್ಯ ತಾನೇ ಏನು ಮಾಡ್ತಾಳೆ ತನ್ವಿಗೋಸ್ಕರ ಅಂತ ಇದನ್ನೆಲ್ಲ ಒಪ್ಪಿಕೊಂಡಿದ್ದು ಅಂತ ಕುಸುಮ ಹೇಳಿದಾಗ, ಏನ್ ಬೇಕಾದ್ರೂ ಆಗಿರಲಿ, ಹಾಗಂತ ನನ್ನ ಪ್ರೀತಿಗೆ ಮೋಸ ಮಾಡಿದ್ದು ತಪ್ಪಲ್ವಾ ಫ್ರೆಂಡ್ ಅಂತ. ಈಗ ನಾನು ಏನ್ ಮಾಡ್ಲಿ, ಈಗಾಗಲೇ ಎರಡು ಸಲ ಪ್ರೀತಿನ ಕಳ್ಕೊಂಡೆ, ಆದ್ರೆ ಮತ್ತೆ ನನ್ನ ಪ್ರೀತಿ ಸಿಗುತ್ತೆ ಅಂತ ಅನ್ಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ಈ ತರ ಎಲ್ಲ ಆಗೋಯ್ತಲ್ಲ, ಮತ್ತೆ ನನ್ನ ಪ್ರೀತಿನ ಕಳ್ಕೊಂಡ್ಬಿಟ್ಟೆ, ನನ್ನ ನಾನು ಜೀವನ ಪರ್ಯಂತ ಒಂಟಿಯಾಗಿ ಇರ್ಬೇಕಾ ಹಾಗಾದ್ರೆ? ಭಾಗ್ಯ ತನ್ನ ಮನಸ್ಸಲ್ಲಿ ಪ್ರೀತಿ ಇದ್ರೂ ಕೂಡ ಅದನ್ನೆಲ್ಲ ಮುಚ್ಚಿಟ್ಟು ಯಾಕೆ ಮೋಸ ಮಾಡ್ತಿದ್ದಾರೆ? ಬರೀ ನನಗೆ ಮಾತ್ರ ಅಲ್ಲ, ಅವರಿಗೆ ಅವರೇ ಮೋಸ ಮಾಡ್ಕೊಂತಿದ್ದಾರೆ ಅಂತ ಕೋಪ ಮಾಡ್ಕೊಂಡು ಇವರಿಗೋಸ್ಕರ ಇವರು ಯಾವತ್ತೂ ಬದಲಾಗೋ ಬದುಕು ಇವರಿಗೋಸ್ಕರ ಇವರು ಯಾವತ್ತೂ ಸಹ ಬದುಕೋದೇ ಇಲ್ವಾ, ಬೇರೆಯವರಿಗೋಸ್ಕರನೇ ಬದುಕೋದ ಅಂತ ಇವತ್ತಾದ್ರೂ ಇವರಿಗೋಸ್ಕರ ನಿರ್ಧಾರ ತಗೊಂಡಿದ್ದಿದ್ರೆ ನಾವಿಬ್ಬರು ಒಂದಾಗಬಹುದಾಗಿತ್ತು. ಆದ್ರೆ ಇವತ್ತು ಇವರು ತಪ್ಪು ಮಾಡ್ಬಿಟ್ರು ಅಂತ ಬೇಜಾರ್ ಮಾಡ್ಕೊಂಡು ಆದಿ ಹೇಳಿದ ತಕ್ಷಣನೇ, ನಾನೀಗ ನನಗೋಸ್ಕರ ಬದುಕೋದಕ್ಕಿಂತ ನಾನು ತನ್ವಿ ತನ್ಮೈಗೋಸ್ಕರ ಬದುಕುತ್ತಿರುವುದು ಅವರಿಗೋಸ್ಕರನೇ. ನಾನು ಎಷ್ಟೆಲ್ಲ ನಾನು ಇಷ್ಟೆಲ್ಲ ಮಾಡ್ತಿರೋದು ಈಗ ತನ್ವಿಗೋಸ್ಕರ, ಇದನ್ನ ಮಾಡ್ಲೇಬೇಕಾಗಿತ್ತು, ಬೇರೆ ದಾರಿ ಇಲ್ಲ. ನೋಡಿ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರ ಪ್ರೀತಿಗೂ ನಾನು ಮೋಸನೂ ಮಾಡಿಲ್ಲ. ಅಷ್ಟಕ್ಕೂ ಆದಿಯವರೇ ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನಾನು ನಿಮ್ಮನ್ನ ಆ ಪ್ರೀತಿಸ್ತಿದ್ದೀನಿ, ಒಪ್ಕೊಂತೀನಿ ಅಂತ ಏನಾದ್ರೂ ನಿಮ್ಮ ಹತ್ರ ಬಂದು ಹೇಳಿದ್ನಾ ಅಂತ ಭಾಗ್ಯ ಹೇಳಿದ ತಕ್ಷಣನೇ, ಭಾಗ್ಯ ಏನು ಅಂತ ಮಾತನಾಡ್ತಿದ್ದೀರಾ, ಹಾಗಾದ್ರೆ ಅದೆಲ್ಲ ನಿಜ ಅಲ್ವಾ ಅಂತ ಭಾಗ್ಯ ಹತ್ರ ಆದಿ ಕೇಳಿದ ತಕ್ಷಣ, ಯಾವುದು ನಿಜ ಅಲ್ಲ, ಅಷ್ಟಕ್ಕೂ ನಿಮ್ಮನ್ನ ಪ್ರೀತಿಸಿಲ್ಲ, ಹಾಗೇನೆ ಪ್ರೀತಿಸೋದು ಇಲ್ಲ, ನೀವು ಯಾವತ್ತಿದ್ರೂ ಒಳ್ಳೆ ಸ್ನೇಹಿತರು ಅಷ್ಟೇನೆ, ನೀವು ತಪ್ಪು ತಿಳ್ಕೊಂತಾ ಇದ್ದೀರಾ, ನಾನು ನಿಮ್ಮನ್ನ ಪ್ರೀತಿಸಿಲ್ಲ, ಪ್ರೀತಿಸೋದೂ ಇಲ್ಲ ಅಂತ ಆಗ ಕುಪ್ಪ ಕೋಪ ಮಾಡ್ಕೊಂಡು, ದಯವಿಟ್ಟು ಇನ್ನು ಮುಂದೆ ಇದನ್ನೆಲ್ಲ ನಿಲ್ಲಿಸಿಬಿಡಿ, ಇನ್ ಮುಂದೆ ನನ್ನ ಜೀವನದಲ್ಲಿ ನನ್ನ ಕುಟುಂಬದಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅನ್ಕೊಂಡಿದ್ದೀನಿ, ಹಾಗೆ ಇನ್ನು ಮುಂದೆ ಒಳ್ಳೇದಾಗುತ್ತೆ, ಮತ್ತೆ ಈ ತರ ಮಾತನಾಡಿ ನೀವು ಯಾವುದನ್ನು ಸಹ ಹಾಳು ಮಾಡಬೇಡಿ ಅಂತ ಭಾಗ್ಯ ಹೇಳಿ ಹೋಗ್ತಾರೆ. ಆಗ ಏನಿದು ಫ್ರೆಂಡ್, ನೀವು ನೋಡಿದ್ರೆ ಪತ್ರ ಕಳಿಸಿದ್ರಿ, ಆದ್ರೆ ಈಗ ನೋಡಿದ್ರೆ ಇವರು ಈ ತರ ಹೇಳ್ತಾ ಇದ್ದಾರೆ, ಹಾಗಾದ್ರೆ ಇದೆಲ್ಲ ಸುಳ್ಳ ಅಂತ ಆಗ ಬ ಬೇಜಾರು ಮಾಡ್ಕೊಂಡು ಆ ಪತ್ರದಲ್ಲಿ ಇರೋದೆಲ್ಲ ಸುಳ್ಳ ಹಾಗಾದ್ರೆ ಅಂತ ಆಗ ಆದಿ ಹೇಳಿದ ತಕ್ಷಣ, ಅದೇ ನನಗೂ ಕೂಡ ಗೊತ್ತಾಗ್ತಿಲ್ಲ ಫ್ರೆಂಡ್, ಇದನ್ನೆಲ್ಲ ಬೇಕು ಅಂತಾನೆ ಭಾಗ್ಯ ಹೇಳ್ತಾ ಇರೋದು. ಭಾಗ್ಯಂಗೆ ನಿಜವಾಗ್ಲೂ ನಿನ್ನ ಮೇಲೆ ಪ್ರೀತಿ ಇದೆ, ಆದ್ರೆ ಈಗ ತಾಂಡವ್ ವಾಪಸ್ ಬಂದಿರೋದಕ್ಕೆ ಬೇರೆ ದಾರಿ ಇಲ್ಲದೆ ತಾಂಡವ್ನ ಒಪ್ಪಿಕೊಂಡಿರೋದಕ್ಕೆ ಈಗ ಈ ತರ ಮಾತನಾಡ್ತಿರೋದು. ಭಾಗ್ಯ ನಿಜವಾಗ್ಲೂ ಆ ಪತ್ರ ಬರೆದಿರೋದು, ಆ ಪತ್ರದಲ್ಲಿ ಇರೋದು ಎಲ್ಲ ನಿಜ, ಆದ್ರೆ ತಾಂಡವ್ ವಾಪಸ್ ಬಂದು ಎಲ್ಲ ಹಾಳಾಗೋಯ್ತು ಅಂತ ಬೇಜಾರ್ ಮಾಡ್ಕೊಂಡು ಕುಸುಮ ಹೇಳ್ತಾರೆ. ಆಗ ಮುಂದೆ ಏನ್ ಮಾಡ್ಬೇಕು ಫ್ರೆಂಡ್, ಈಗ ನಾನು ಏನ್ ಮಾಡ್ಲಿ ಅರ್ಥ ಆಗ್ತಿಲ್ಲ, ಎಲ್ಲ ಮುಗೀತು, ನನ್ನ ಜೀವನದಲ್ಲಿ ನನ್ನ ಪ್ರೀತಿ ಯಾವತ್ತೂ ನನಗೆ ಸಿಗಲ್ಲ ಅಂತ ಗೊತ್ತಾಗೋಯ್ತು ಅಂತ ಆಗ ಆದಿ ಹೇಳಿದಾಗ, ಅಯ್ಯೋ ಫ್ರೆಂಡ್ ದಯವಿಟ್ಟು ಈ ತರ ಬೇಜಾರ್ ಮಾಡ್ಕೋಬೇಡ, ನೋಡು ಭಾಗ್ಯನ ಮನಸ್ಸಲ್ಲಿ ಇರೋದನ್ನ ನಿನ್ನ ಹತ್ರ ಹೇಳೋ ತರ ಮಾಡೇ ಮಾಡ್ತೀನಿ, ನಿನ್ನ ಮತ್ತೆ ಭಾಗ್ಯನ ನಾನು ಒಂದು ಮಾಡೇ ಮಾಡ್ತೀನಿ ಫ್ರೆಂಡ್ ಅಂತ ಕುಸುಮ ಹೇಳಿದಾಗ, ತಮಾಷೆ ಮಾಡ್ತಿದ್ದೀರಾ ಫ್ರೆಂಡ್, ಏನ್ ಅನ್ಕೊಂಡಿದ್ದೀರಾ, ತಾಂಡವ್ ವಾಪಸ್ ಬಂದಾಯ್ತು, ಈಗ ನಮ್ಮಿಬ್ಬರನ್ನ ಒಂದು ಮಾಡ್ತೀನಿ ಅಂದ್ರೆ ಇದೆಲ್ಲ ಸಾಧ್ಯನಾ? ಸಾಧ್ಯನೇ ಇಲ್ಲ, ಇನ್ಯಾವತ್ತೂ ನಾನು ಮತ್ತೆ ಭಾಗ್ಯ ಒಂದಾಗೋದಕ್ಕೆ ಆಗಲ್ಲ ಅಂತ ಬೇಜಾರಿಂದ, ಹಾಗೆ ಭಾಗ್ಯ ಕೂಡ ನನ್ನ ಪ್ರೀತಿನ ಒಪ್ಪಿಕೊಳ್ಳಲ್ಲ, ನೀನ್ ಏನೇ ಆದ್ರೂನು ಅಂತ, ನೀವು ಏನೇ ಮಾಡಿದ್ರು ಅಂತ ಆದಿ ಹೇಳಿದಾಗ ಆಗ ಕುಸುಮ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ತಾಂಡವನ ಮನೆ ಒಳಗೆ ಬರೋಕೆ ಹೇಳ್ತಾರೆ ಭಾಗ್ಯ, ಆದಿನ ಪ್ರೀತಿಸಿಲ್ಲ ನಾನು ಅಂತ ಭಾಗ್ಯ ಹೇಳ್ತಾರೆ. ಹೌದು ಸ್ನೇಹಿತರೆ, ಹೀಗೆ Bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ Subscribe ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.